ನೂರಾರು ಪ್ರಶ್ನೆ ಕೇಳ್ತಾರೆ. ಅದೇ ಒಂದು ಮೆಟ್ಲದ ಮೇಲೆ ಸುಮ್ಮನೆ ನಾವು ಆ ಒಂದು ಅವರ್ ಮಾತಾಡಿದ್ರೆ ಸುಮ್ಮನೆ ಕೇಳ್ಕೊಂಡಿರ್ತಾರೆ. ಸಾಧನೆ ಮಾಡಿಲ್ಲ, ಏ ನಿದ್ದೆ ಬರ್ತಿದ್ದು ನೋಡಿಯಪ್ಪ ನಿನ್ನ ಮುಂದಕ್ಕೆ ಅಂತಾರೆ. ಅದಕ್ಕೆ ಯಾವತ್ತೂ ಅಷ್ಟೇ ಛಲ ಬಿಡಬಾರ್ದು. ನನಗೆ ಯಾವತ್ತೂ ದೇವರು ಎಷ್ಟೇ ಕಷ್ಟ ಕೊಟ್ಟಿದ್ರು ಕೈ ಬಿಟ್ಟಿಲ್ಲ. ಯಾಕಂದರೆ ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ 2 ವರ್ಷ ಕಸ ಹೊಡೆದಿದ್ದೀನಿ.
ಸಿನಿಮಾ ಆದ್ಮೇಲೆ ಎರಡನೇ ಸಿನಿಮಾಗೆ.
ಸಿನಿಮಾ ಆದಮೇಲೆ ಎರಡನೇ ಸಿನಿಮಾಗೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಕೆಲಸಕ್ಕೆ ಸೇರ್ಕೊಂಡು 2 ವರ್ಷ ಕಸ ಹೊಡೆದೆ. ಹೆಂಗೆ ಅಂದರೆ ನನಗೆ ಸಿನಿಮಾ ಎಲ್ಲ ಶೂಟಿಂಗ್ ಮುಗೀತು, ದುಡ್ಡಿರಲಿಲ್ಲ. ಏನು ಮಾಡೋದು, ಮನೆಗೆ ಹೋದರೆ ಅಂತ ಸಿನಿಮಾ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ. ನನ್ನ ಹತ್ರ 212 ರೂಪಾಯಿ ಉಳಿದಿತ್ತು. 11 ರೂಪಾಯಿ ಮೊಸರು ಪ್ಯಾಕೆಟು ಕಾಲು ಲೀಟ್ರು ತಗೊಂಡು 1 ರೂಪಾಯಿ ಕೊಟ್ಟಿದ್ದ, ಎಗರಿಸ್ಕೊಂಡು ಬಂದೆ. ನಾನು ಬೆಂಗಳೂರಲ್ಲೇ ಇರಬೇಕು ಅಂದರೆ ರಾಜ ಬೀಳು, ಊರಿಗೆ ಹೋಗ್ತೀನಿ ಅಂದರೆ ರಾಣಿ ಬೀಳು ಅಂದ್ಬಿಟ್ಟು ಅದು ರಾಣಿ ಬಿದ್ದಾಯಿತು. ಸಖತ್ ಬೇಜಾರಾಯಿತು. ಮತ್ತು ಇನ್ನೊಂದು ಅಷ್ಟು ದೂರ ಬಂದು ಎಗರಿಸ್ದೆ, ರಾಜನೇ ಬೀಳ್ತದ್ದು. ಇನ್ನೊಂದು ಸ್ವಲ್ಪ ಬಂದೆ, ಅಷ್ಟೊತ್ತಿಗೆ ಒಂದು ದೊಡ್ಡ ಮನೆ. ಅವ್ರು ಬಂದ್ಬಿಟ್ಟೆ ಬಾ, ಅವರು ನನ್ನ ಸಿನಿಮಾ ನೋಡಿದರು, ಸಿಗ್ತಾಯಿದ್ರು. ಏ ಬಾ, ಏನು ಗುರು ನೀನು ಇಲ್ಲಿ ಹೋಗ್ತಾ ಇದೀಯಾ, ಯಾಕೆ ಇಲ್ಲೇ ಓಡಾಡಿ ಓಡಾಡಿ ಟೈಮ್ ವೇಸ್ಟ್ ಮಾಡ್ತೀಯಾ, ಕೆಲ್ಸಕ್ಕೆ ಹೋಗಿ ವಿಕ್ಟೋರಿಯಾ ಹಾಸ್ಪಿಟಲ್ ಹೇಳ್ತೀನಿ ಅಂದರು. ಏನು ಕೆಲಸ ಅಂದೆ. ಅವ್ರಿಗೆ ಗೊತ್ತಿಲ್ಲ, ಹೋಗಿ ಕೇಳು ಅಂದರು. ಸರಿ, ನಾನು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋದೆ. ನಮ್ಮ ಓನರ್ ಬಂದರು, ನೋಡಪ್ಪ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇರೋದು, ಸಂಬಳ ಜಾಸ್ತಿ ಕೊಡಲ್ಲ ಅಂತ. ನನಗೆ ಬೇಕಾಗಿರೋದು ಊಟಕ್ಕೆ ಅಷ್ಟೇ, ಎಷ್ಟಾರ ಕೊಡಿ ಸರ್ ಸಂಬಳನ ಅಂದೆ. ಅಲ್ಲಿ ನೋಡಿದ್ರೆ ಈ ಕಾಲಿಲ್ಲ ನೋಡಿ, ಕಾಲು ಶುಗರು ಪೇಷಂಟು ಮತ್ತು ಆಕ್ಸಿಡೆಂಟು, ಇವರಿಗೆಲ್ಲ ಕಾಲು ಹಾಕೋದು. ನನ್ನ ಕೆಲಸ ನೋಡಿ ಅವರು ನನ್ನ ಕಸ ಗುಡ್ಸೋಕ್ಕೆ ಇದು ನೋಡಿನೇ 1,000 ಎಕ್ಸ್ಟ್ರಾ ಸಂಬಳ ಮಾಡಿಬಿಟ್ರು ಆ ತಿಂಗಳನ್ನೇ. ಯಾಕಂದರೆ ನನ್ನ ಗುರು, ನನ್ನ ಫ್ರೆಂಡು, ನಾನು ತುಂಬ ಅಲ್ಲೇ ಅವ್ನು ಕಾಲು ಹಾಕೋದು ನಾನೇ. ದೋಸ್ತ ಒಂದೇ ಒಂದು ನಿಮಿಷ ಬಾ ಅಣ್ಣ, ಸೀನಿಯರ್ ಬಾ, ಅವನಿಗೆ ಕಾಲು ಹಾಕೋದು ನಾನೇ ಅವನಿಗೆ. ಯಾಕಂದರೆ ನನಗೆ 1.5 ಕೋಟಿ ಸಾಲ, ಅದೇನು ದೊಡ್ಡ ವಿಷಯ ಅಲ್ಲ ನಾನು ತೀರ್ಸೋದು. ಬಟ್ ಜನ ಎಷ್ಟು ಕಷ್ಟ ಅಂದರೆ 2 ಕಾಲಿಲ್ಲ, 2 ಕೈ ಇಲ್ಲ, ಆ ಕಾಲು ನಾನೇ ಹಾಕ್ದೆ. ಹೆಂಗೆ ನಡೀತಾರೆ ಅಂದರೆ ಅವರು ನಿಜವಾಗ್ಲೂ ಎಷ್ಟು ಖುಷಿ ಪಡ್ತೀರಾ ನೀವು ಗೊತ್ತಿಲ್ಲ. ಒಂದು ಏ ಬಾ ಅಣ್ಣ,
ಅಲ್ಲೇ ಬಿಡೋಣ. Okay okay.
ಹೌದಾ, ಹಾಂ Okay okay okay. ಹ್ಞೂ ಆ ಕೆಲಸ ಎಲ್ಲ ಮಾಡ್ಕೊಂಡು ಮತ್ತೆ ಬೀಡ ಹಾಕಕ್ಕೆ ಹೋಗೋನೆ. ಬೀಡ ಐಸ್ ಕ್ರೀಮು ಅದ್ರಲ್ಲಿ 47,000 ಸಂಪಾದನೆ ಮಾಡಿದ್ದೆ ನಾನು. ಬೀಡ ಐಸ್ ಕ್ರೀಮ್ ಹಾಕಿ ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೀನಲ್ಲ, ಆ ಬೀಡ ಐಸ್ ಕ್ರೀಮ್ ಹಾಕೋ ದುಡ್ಡಲ್ಲೇ ನಾನು ಇದು ಈ ಪ್ರೋಗ್ರಾಮ್ ನಡೆಸ್ತಾ ಇದ್ದೆ ನೈಟು. ಹೆಂಗೆಲ್ಲ ಮಾಡ್ಕೊಂಡು ಇಲ್ಲಿ ತನಕ ಬಂದಿದ್ದೀನಿ. ಮುಂದೆ ಆ ದೇವ್ರ ದಾರಿ ತೋರಿಸ್ಬೇಕು ಅಷ್ಟೇ. ಆಮೇಲೆ ನಮ್ಮ MLA ಇವರು ಶ್ರೀನಿವಾಸ್ ಸರ್ ನನಗೆ ತುಂಬ ಒಂದು ಎಲ್ಪ್ ಮಾಡಿದ್ರು, ಲಕ್ಷಾಂತರ ರೂಪಾಯಿ ನನ್ಗೆ ಕೊಟ್ಟರು. ಕೊನೆಗೆ ಅವ್ರು ನನ್ನ ಹತ್ರ ಮುನ್ಸ್ಕೊಬಿಟ್ರು, ಏನು ಗುರು ಎಡಿಟಿಂಗ್ಗೆ 1.5 ವರ್ಷ ಮಾಡಿಸ್ತೀಯ, ಯಾವ ಕೆಲಸ ಮಾಡ್ತೀಯ ನೀನು, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಿದ್ರು. ನೆಕ್ಸ್ಟ್ ಸಿನಿಮಾ ಬರೆದಿದ್ದೀನಿ, the king of farmer ಅಂತ. 5 ಕೋಟಿ ಇಲ್ಲಿ ಮಾಡ್ತಾಯಿದ್ದೀನಿ.
ಬರ್ಕೊಂಡಿದ್ದೀನಿ. ಇಲ್ಲ, ನಾನು ಸುಳ್ಳುಗಳು ಹೇಳಲ್ಲ. 5 ಕೋಟಿ budget, the king of farmer. ಅದಾದಮೇಲೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ಕತೆ ಬರೆದೆ, ನ್ಯಾಷನಲ್ ಕ್ರಶ್ ಅಂದ್ಬಿಟ್ಟು 8 ಕೋಟಿಲಿ ಮಾಡ್ತಾಯಿದ್ದೀನಿ. ಅವ್ರೇನಾರ ನನಗೆ ದುಡ್ಡು ಕೊಡಲಿಲ್ಲ ಅಂತದ್ದು ಏನೋ ಪಾಪ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಶ್ರೀನಿವಾಸ್ ಸರ್, ನನ್ನ ಜೈಲಿಗೆ ಹಾಕಿಸ್ತೀನಿ, ಇಲ್ಲ ರೌಡಿ ಕಲ್ಗಳು ಬಂದು ಹೊಡೆಸ್ತೀನಿ ಅಂತ ಇದ್ರು. I'm sorry, ದಯವಿಟ್ಟು ಬೇಜಾರು ಮಾಡ್ಕೊಡಿ. I am sorry rowdy sir. ಭಾನುವಾರ ನನಗೂ ರಜಾ ನಿಮಗೂ ರಜಾ, ಬೇಕಾದ್ರೆ ಬಂದು ಹೊಡೀರಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ನೀವೇ ಬಂದು ಹೊಡಿ.
ಎಲ್ಲರಿಗೂ ಶುಭ ಸಂಜೆ. ಮಾಧ್ಯಮ ಮಿತ್ರರೇ, ಚಿತ್ರತಂಡದ ಎಲ್ಲ ಕಲಾವಿದರೇ, ವಿಶೇಷವಾಗಿ ವೆಂಕಟೇಶ ಹಾಗೂ ಚಿಕ್ಕು. ಈಗ ಪಾಪ ಶಿವಕುಮಾರ್ ಹೇಳ್ತಾ ಇದ್ರು ಗೆಳೆಯರು, ಬಹುಶಃ ಶಿವಕುಮಾರ್ಗೆ ನೆಕ್ಸ್ಟು ಗೊತ್ತಿರೋ ಕತೆ ನನಗೆ ಅನಿಸುತ್ತೆ ವೆಂಕಟೇಶನ ಬಗ್ಗೆ. ಒಂದು ಹಂತಕ್ಕೆ ಇಂತಿ ನಿನ್ನ ಭೈರ ಸಿನಿಮಾ ರಿಲೀಸ್ ಆದಮೇಲೆ ಆತ ಸಾವಿನ ಕಡೆ ಕೂಡ ಮುಖ ಮಾಡಿದ್ದ. ಆದರೂ ಕೂಡ ನಾನು ಮಾತಾಡಿ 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 ಅದಕ್ಕೆಲ್ಲಪ್ಪ ನೀನು ಬಂದಿರೋದು, ಬದುಕಬೇಕು, ಈಜಬೇಕು, ಈ ಸಮುದ್ರ ಇದು. ನನ್ನ ಆತನ ಪರಿಚಯ ಆಗಿದ್ದು ನಮ್ಮ ಡೈರೆಕ್ಟರ್ಸ್ ಫಿಲಮ್ ಬಜಾರ್ ಅಂತ ಮಾಡಿದಾಗ ಆ ಬಜಾರ್ಗೆ ಬಂದಂಥ ಸಿನಿಮಾ. ದುರದೃಷ್ಟವಶಾತ್ ಕೋವಿಡ್ ಬಂದ ಕಾರಣ ನಮ್ಮ ಶ್ರಮ ಎಲ್ಲ ವ್ಯರ್ಥ ಆಯಿತು. ಸೊ ಅದಾದಮೇಲೆ 2 ವರ್ಷ ನನ್ನ ಸತತವಾಗಿ ಆತನ ಫಾಲೋ ಮಾಡೋದೇ ನನ್ನ ಕೆಲಸ ಆಗಿತ್ತು, ಎಲ್ಲಿ ಧೈರ್ಯ ಗುಂದ್ಬಿಡ್ತಾನೋ ಅಂತ. ಸೊ ಹಾಗಾಗಿ ಸತತವಾಗಿತ್ತು. ಆಮೇಲೆ ಮೊನ್ನೆ ಆಫೀಸಿಗೆ ಬಂದಾಗ ನೋಡಿದರೆ ಸಿನಿಮಾ ಇನ್ವಿಟೇಷನ್ ಕೊಡ್ತಿದ್ದೀನಿ ಪುಣ್ಯವಂತ. ಸೊ ಎಲ್ಲಿ ನಾಪತ್ತೆಯಾಗಿದ್ದೆ ಅಂತ ಅಂದ್ಕೊಂಡು ಆ ವ್ಯಕ್ತಿ ಹೊಸ ಪ್ರಾಜೆಕ್ಟ್ ಜೊತೆ ಎದುರುಗಡೆ ಬಂದು ನಿಂತಿದ್ದಾನೆ. ಸೊ ನಿನ್ನ ಧೈರ್ಯವನ್ನು ನಾನು ಮೆಚ್ತೀನಪ್ಪ, ಹಾಗೇ ಇರಬೇಕು. ಅವನಿಗೆ ದೊಡ್ಡ ಚಪ್ಪಾಳೆ ಅವಶ್ಯಕತೆ ಇದೆ. ಸೋತರೂ ಕೂಡ, ಸಾಯ್ಬೇಕು ಅಂತ ಅನ್ಸಿದ್ರು ಕೂಡ ಮತ್ತೊಂದು ಸಾಹಸಕ್ಕೆ ಕೈ ಹಾಕಿರ್ತಕ್ಕಂಥ ವೆಂಕಟೇಶನ್ಗೆ ಒಳ್ಳೇದಾಗಬೇಕು. ಸೊ ವೆಂಕಟೇಶನ MLA ಮಾಡಕ್ಕೆ ಹೊರಟಿರ್ತಕ್ಕಂಥ ಚಿಕ್ಕುವಿಗೆ ಒಳ್ಳೇದಾಗಬೇಕು. ಸೊ ಈ ಸಿನಿಮಾ ಟ್ರೈಲರ್ ನೋಡಿದಾಗ ಎಲ್ಲೋ ಒಂದು ಕಡೆ ಗ್ರಾಮೀಣ ಪ್ರದೇಶದ ಸೊಗಡು ಕಾಣ್ತಾ ಇದೆ. ಸೊ ಇಂತಹ ಸಾಮಾಜಿಕ ವಿಚಾರಗಳು, ಪ್ರಾದೇಶಿಕ ಸೊಗಡುಗಳು ಕಾಣ್ತಾ ಹೋಗಬೇಕು. ಆಗ ಜನಕ್ಕೆ ಕಾಲ ಕಾಲಕ್ಕೆ ತಲುಪ್ತಾ ಹೋಗುತ್ತೆ. ಜೊತೆಗೆ ಹಾಸ್ಯವನ್ನು ಹೇಳಕೊಟ್ಟಿದ್ದೇನೆ. ಸೊ ನಿಮ್ಮೆಲ್ರಿಗೂ ಶುಭವಾಗಲಿ. ನಾನು ಇಂತಿ ಬೈರ ಚಿತ್ರ ನೋಡಿದಾಗ ಆ ವೆಂಕಟೇಶ್ನಲ್ಲಿ ಒಂದು ಶಕ್ತಿ ಇದೆ, ಆ ಡೈರೆಕ್ಟ್ರಲ್ಲಿ ಒಂದು ಶಕ್ತಿ ಇದೆ ಅಂತ ನಾನು ಅವತ್ತು ಗ್ರಹಿಸಿದ್ದೆ. ಸೊ ಇವತ್ತು ಪುನಃ ಇಬ್ಬರು ಜೋಡಿಯಾಗಿ ಜೋಡೆತ್ತಾಗಿ ಎಲ್ಲರ ಮುಂದೆ ಬಂದಿದ್ದಾರೆ. ಸೊ ಈ ಸಿನಿಮಾಗೆ ಶುಭವಾಗಲಿ. ಮೈ ನೇಮ್ ಇಸ್ ಕೆಡಿ ಯಶಸ್ವಿಯಾಗಲಿ. ಇವತ್ತು ತಿಮಿಂಗಿಲಗಳು ಸಣ್ಣ ಮೀನುಗಳನ್ನ ತಿನ್ನೋ ಹಾಗೆ ಇವತ್ತು ಚಿತ್ರರಂಗ ಇದೆ. ಸೊ ಇಂತಹ ಸಣ್ಣ ಮೀನುಗಳು ಎಲ್ಲೆಲ್ಲಿ ಯಾರ್ಯಾರ ಇದಕ್ಕೆ ನುಂಗಿ ನೀರು ಕುಡ್ಬಿಡ್ತಾರೋ ಗೊತ್ತಿಲ್ಲ. ಇದು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಇದು 2018 ಎಂಡಿಂದ ಶುರುವಾಗಿದೆ. ಅಲ್ಲಿ ತನಕ ಒಂದು ಮಧ್ಯಮ ವರ್ಗ ಮತ್ತು ಸಣ್ಣ ಪ್ರಮಾಣದ ಬಡ್ಜೆಟ್ನ ಸಿನಿಮಾಗಳಿಗೆ, ಸಣ್ಣ ಕಲಾವಿದರಿಗೆ, ನಿರ್ದೇಶಕರುಗಳಿಗೆ ಒಂದೆಲ್ಲೋ ಒಂದು ಕಡೆ ಪ್ರೋತ್ಸಾಹದ ಒಂದು ಆಶಾಕಿರಣ ಕಾಣ್ತಾ ಇತ್ತು. ಆದರೆ ಇತ್ತೀಚೆಗೆ 2018 ಡಿಸೆಂಬರಿಂದ ಏನಾಗಿದೆ, ಇವತ್ತು MNC ಕಂಪನಿಗಳು ಶೆಟ್ರ್ ಅಂಗಡಿಗಳನ್ನ, ಚಿಕ್ಕ ಚಿಕ್ಕ ಅಂಗಡಿಗಳನ್ನ ಯಾವ ರೀತಿ ನುಂಗಿ ನೀರು ಕುಡಿದೀವಿಯೋ ಆ ಪರಿಸ್ಥಿತಿಯಲ್ಲಿ ಕನ್ನಡ ಚಿತ್ರರಂಗ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಇಂತಹ ಸಾಹಸ ಮಾಡಿರ್ತಕ್ಕಂಥ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ಚಿತ್ರತಂಡಕ್ಕೆ ಶುಭವಾಗಲಿ, ಜಯವಾಗಲಿ, ಲಾಭ ಆಗಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ. Thank you.
ಈ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಪ್ರೊಫೆಷನ್ ಬೇರೆ ಆ್ಯಕ್ಚುಲಿ. ಸೊ ಆರ್ಯನ್ರವರು ಬರಲೇಬೇಕು ನೀವು ಅಂತ ನನ್ನನ್ನು ಇನ್ವೈಟ್ ಮಾಡಿದ್ರಿಂದ ಈ ಒಂದು ಸಭೆಗೆ ಬಂದಿದ್ದೀನಿ. ಸೊ ಕಾರಣ ಭಾಳ, ಅಫ್ಕೋರ್ಸ್ ಈ ಒಂದು ಸಭೆಗೆ ಭಾಳ ಖುಷಿ ಆಗ್ತಾ ಇದೆ ಈ ಒಂದು ಟ್ರೈಲರ್ ಲಾಂಚ್ ಮಾಡೋಕ್ಕೆ ಬಂದಿರೋದಕ್ಕೆ. ರೀಸನ್ ಏನು ಅಂದರೆ, ಈ ಒಂದು ಚಿತ್ರ ಸ್ಟಾರ್ಟ್ ಆಗಿದ್ದು ನಮ್ಮ ಒಂದು ಸಂಸ್ಥೆಯಲ್ಲಿ ಸ್ಟಾರ್ಟ್ ಆಯಿತು. ಒಂದಷ್ಟು ದಿನ ಶೂಟಿಂಗು ನಮ್ಮಲ್ಲೇ ನಡೆದಿದೆ ಇದು. ಆ ಒಂದು ಇದರಲ್ಲಿ ಇವನ್ ನನ್ನೂ ಒಂದು ಪಾತ್ರ ತೊಗೊಂಡಿದ್ರು. ಅದೇನೋ ಕಾರಣಾಂತರದಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ರೀಶೂಟ್ ಮಾಡಿದ್ರು. ಅದರಲ್ಲಿ ನನಗೆ ಏನೋ ಬೇರೆ ಕೆಲಸ ಇದ್ರಿಂದ ಬಂದಿರಲಿಲ್ಲ. ಸೊ ಅಫ್ಕೋರ್ಸ್ ಈ ಒಂದು ರೀಸನ್ ಬಂದಿದ್ದು ಭಾಳ ಇಂಪಾರ್ಟೆಂಟ್ ಅಂದರೆ, ನಮ್ಮ ಆರ್ಯನ್ ಇದ್ದಾರಲ್ಲ, ಭಾಳ ಒಳ್ಳೆ ಮನುಷ್ಯ. ಅವ್ರು ಬಂದು ನನಗೆ ಫಸ್ಟು ನಮ್ಮಲ್ಲೇ ಈ ಒಂದು ಚಿತ್ರ ಶೂಟಿಂಗ್ ಮಾಡ್ಬೇಕು ಸರ್, ಒಂದಷ್ಟು ಆಡಿಷನ್ ಬೇಕು ಅಂತಂದರು. ನಮ್ಮ ಸ್ಟೂಡೆಂಟ್ಸ್ನೇ ಒಂದಷ್ಟು ನಮ್ಮಲ್ಲೇ ಕಾನ್ಫರೆನ್ಸ್ ಹಾಲಲ್ಲಿ ಒಂದಷ್ಟು ಸ್ಟೂಡೆಂಟ್ಸು ಸಹ ನಮ್ಮ ಈ ಒಂದು ಚಿತ್ರದಲ್ಲಿ ಮಾಡಿದ್ದಾರೆ. ಮತ್ತು ಆಫ್ಟರ್ that ಒಂದಷ್ಟು ದಿನ ಶೂಟಿಂಗು ಮಾಡಬೇಕು ಅಂದರು. ಅವರ ಒಂದು ಒಬಿಡಿಯೆಂಟು ಮತ್ತು ಅವರೊಂದು ರಿಕ್ವೆಸ್ಟ್ ಮೇಲೆ ನಾನು ಹೈಯರ್ ಅಥಾರಿಟಿ ಹತ್ರ ಮಾತಾಡಿ ಯಾವುದೂ ಸಹ ಇದು ಮಾಡಬಾರ್ದು, ಫ್ರೀಯಾಗಿ ಅವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮಾತಾಡಿ ಒಂದಷ್ಟು ದಿನ ಶೂಟಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಸ್ಕೊಟ್ಟೆ. ಸೊ ನಂತರ ಅದು ಸಾಕಷ್ಟು ಟೈಮ್ ತೊಗೊಂಡಿದೆ. ಅಫ್ಕೋರ್ಸ್ ನಾನು ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಿದ್ದೆ ಆ ಟೈಮಲ್ಲಿ. ಈಗ ಅದು ನಾನು ಪ್ರಾಂಶುಪಾಲರ ಹುದ್ದೆ ಹೋಯ್ತಲ್ಲಿ. ಸೊ ಹಾಗಾಗಿ ಈಗ ಡೆಪ್ಟಿ ರಿಜಿಸ್ಟ್ರಾರ್ ಆಗಿ ಒಂದು ಮಹಾರಾಣಿ ಕ್ಲಸ್ಟರ್ ಯೂನಿವರ್ಸಿಟಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಆಫ್ಟರ್ 3 ಇಯರ್ಸ್ ಆದಮೇಲೆ ಈ ಚಿತ್ರ ರಿಲೀಸ್ ಆಗ್ತಿದೆ, ಭಾಳ ಖುಷಿ ಆಗ್ತಾ ಇದೆ. ಮತ್ತು ನೀವು ತಾವೆಲ್ಲರೂ ನೋಡಿದ್ದೀರಾ, ಈ ಟ್ರೈಲರು ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಆದಷ್ಟು ಬೇಗ ಆ ಚಿತ್ರ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿ ಸೊ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ಈ ಚಿತ್ರತಂಡಕ್ಕೆ ಎಲ್ರಿಗೂ ಒಂದು ವಂದನೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಶುಭಾಶಯಗಳು.
ಇದೆ, ಶೇರ್ ಮಾಡಿ, ಯಾವ ಜಾನರಲ್ಲಿದೆ ಸಾಂಗ್?
ಮೊದಲನೇದಾಗಿ ವೇದಿಕೆಯಲ್ಲಿರೋ ಎಲ್ರಿಗೂ ನಮಸ್ಕಾರ.
ಮಾಧ್ಯಮ ಮಿತ್ರರಿಗೆಲ್ರಿಗೂ ನಮಸ್ಕಾರ. ಸೊ ನಾನು ತುಂಬ ವರ್ಷದಿಂದ ಮ್ಯೂಸಿಕ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೀವೆಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಓಕೆ, ಈಗ ಸ್ವಲ್ಪ ಎಲ್ಲ ಮಾತುಗಳು ಎಲ್ಲ ಆಯಿತು. ಸೊ ಒಂದೇನಂತ ಅಂದರೆ, ಒಂದು ಸಣ್ಣ ವಿಷಯ. ಸುಮಾರು 2 ಕೋಟಿ, 3 ಕೋಟಿ ಅಥವಾ 4-5 ಕೋಟಿ ಹಾಕಿ ಮಾಡಿದ್ರು ಎಷ್ಟೊಂದು ಜನಕ್ಕೆ ಆ್ಯಕ್ಚುಲಾಗಿ ಅದನ್ನು ರೀಚ್ ಮಾಡೋಕ್ಕೆ ಇವತ್ತು ಇಂಡಸ್ಟ್ರಿಯಲ್ಲಿ ಎಷ್ಟೊಂದು ಜನಕ್ಕೆ ಬರಲ್ಲ, ಆಯಿತಾ? ಅದರಲ್ಲಿ ನಾನು ಕೂಡ ಎಷ್ಟೊಂದು ನೋಡಿದ್ದೀನಿ, ಆಗಿದೆ. ಅಂಥದ್ರಲ್ಲಿ ಓಕೆ, ಇವರೆಲ್ಲ ಸ್ವಲ್ಪ ನಿಜ, ನಮಗೂ ಒಂದು ಸ್ವಲ್ಪ ಬಿಗಿನಿಂಗಲ್ಲಿ ನೀವು ಒಂದು 2 ನಿಮಿಷಕ್ಕೆ ಇಷ್ಟೊಂದೆಲ್ಲ ಅನ್ನಿಸ್ತು ಅಂದ್ರೆ ನಾವು ಇಡೀ ಫಿಲಮ್ ಕೆಲಸ ಮಾಡಿದ್ದೀವಿ ಇವ್ರ ಜೊತೆ. ಅಂದರೆ ಪಾಸಿಟಿವ್ ಆಗಿ ಹೇಳ್ತಾ ನಾನು ಹೇಳಿದ್ದೀನಿ, ಸರ್ ನೀವು ಮಾತಾಡೋದು ನಮ್ಗೆ ಯಾಕೋ ಒಂಥರ ಅನ್ನಿಸ್ತಿದೆಯಲ್ಲ, ಇದೇನು ಅಂತ. ಆಮೇಲೆ ಅವ್ರ ನೇಚರ್ ಇರೋದೇ ಹಂಗೆ, ತುಂಬ ಒಳ್ಳೆ ಮನುಷ್ಯ ಆ್ಯಂಡ್ ಡೈರೆಕ್ಟ್ರು ಕೂಡ ಎಲ್ಲ ಅಂದರು. ಸೊ ತುಂಬ ಚೆನ್ನಾಗಿ ಮಾಡಿದ್ದೀವಿ. 4 ಸಾಂಗ್ಸ್ ಇದೆ. ಒಂದು ಪುನೀತ್ ರಂಗಸ್ವಾಮಿ ಅವರು ಬರೆದಿದ್ದಾರೆ, ಏಳುಮಲೆ ಡೈರೆಕ್ಟ್ರು. ಆ್ಯಂಡ್ ಇನ್ನೊಂದು ನಾಗೇಂದ್ರ ಪ್ರಸಾದ್ ಸರ್ ಬರೆದಿದ್ದಾರೆ. ಆ್ಯಂಡ್ ನಾನು ಒಂದು ಬರೆದಿದ್ದೀನಿ. ಇನ್ನೊಂದು ಮನು ದೇವರಹಳ್ಳಿ ಅಂತ ಬರೆದಿದ್ದಾರೆ. ಸೊ ಈ 4 ಸಾಂಗ್ಸ್ ಇದೆ. ಸೊ ಸಾಂಗ್ಸ್ ರಿಲೀಸ್ ಆದಮೇಲೆ ಕೇಳಿ. ಸೊ ಕೇಡಿ, ಚಿಕ್ಕ ಕೇಡಿ ಆದರೂ ಒಂದೇ, ದೊಡ್ಡ ಕೇಡಿ ಆದರೂ ಒಂದೇ, ಕೇಡಿ ಯಾವತ್ತಿದ್ರೂ ಕೇಡಿನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಚೆನ್ನಾಗಿದೆ ಫಿಲಮ್ಮು. ಕಂಪ್ಲೀಟಾಗಿ ಸ್ಟೋರಿ ಕೇಳಿದಾಗ ಓ ಇಂಥವರು ಇಂಥ ಸಾಧನೆ ಮಾಡ್ಬೋದಾ ಅಂತ. ಆ್ಯಕ್ಚುಲಾಗಿ ಸಿನಿಮಾ ಅಂತಲೇ ಅಲ್ಲ, ನಿಜವಾಗ್ಲೂ ಲೈಫಲ್ಲೂ ಸುಮಾರು ಜನ ಕೇಡಿಗಳೇ ಆಗಿದ್ದಾರೆ, ಹೇಳೋಕ್ಕಾಗಲ್ಲ. ಸೊ ಆ ಥರ ಇರೋದ್ರಿಂದ ಮೋಸ್ಟ್ಲಿ ಸ್ವಲ್ಪ ಹತ್ರನೇ ಇದೆ ಸ್ಟೋರಿ ಮತ್ತು ಇದೆಲ್ಲ. ನನ್ನ ಕೆಲಸನೂ ನೀಟಾಗಿ ಮಾಡಿದ್ದೀನಿ. ಸೊ ನೀವೆಲ್ಲ ಸಾಂಗ್ಸ್ ಕೇಳಿ, ಕಮರ್ಷಿಯಲಾಗೇ ಬಂದಿದೆ ಸಾಂಗ್ಸು, ಪ್ರತಿಯೊಂದಕ್ಕೂ ಪಾಪ ಎಲ್ಲ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ಬಂದಮೇಲೆ ನೀವೆಲ್ಲ ಕೇಳಿ ಅಂತ. Thank you.
Thank you. ನೋಡೋಕ್ಕೂ ತುಂಬ ಇನ್ನೋಸೆಂಟ್.
ಎಲ್ರಿಗೂ ನಮಸ್ಕಾರ. ನಾನು ಫಸ್ಟು thanks ಹೇಳಬೇಕು ಚಿಕ್ಕು ಸರ್ಗೆ ಮತ್ತು ವೆಂಕಟೇಶ್ ಸರ್ಗೆ ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಪಾಂಡೆ ಸರ್ ಅವ್ರಿಗೆ. ಯಾಕಂದರೆ ಅವರು ನನಗೆ ಈ ಥರ ದೊಡ್ಡ ಆಪರ್ಚುನಿಟಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇದು ಈ SSKB ಪ್ರೊಡಕ್ಷನಲ್ಲಿ ನಾನು ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ಅವರೆಲ್ಲ ನನ್ನ ಅವರ ಆ್ಯಕ್ಚುಲ್ ಮನೆ ಮಗಳು ಥರ ನೋಡಿಕೊಂಡ್ರು. ತುಂಬ ಖುಷಿ ಆಯಿತು. ಎಲ್ಲರೂ ಟ್ರೈಲರ್ ನೋಡಿದ್ದೀರಾ ಅಂದ್ಕೊತೀನಿ. ಚೆನ್ನಾಗಿದೆ ಅಂತ ಅನಿಸ್ತಿರುತ್ತೆ ಎಲ್ಲರಿಗೂ. ಫಿಲಮೂ ಚೆನ್ನಾಗಿರುತ್ತೆ. ಎಲ್ಲರೂ ಬಂದು ಥಿಯೇಟರಲ್ಲೇ ನೋಡಿ. Thank you.
Thank you.
ನಿಮ್ದು ಇದು ಫಸ್ಟ್ ಫಿಲಮ್ಮಾ? ಫಸ್ಟ್ ಫಿಲಮ್ಮ ಇದು? ನಿಮ್ಮದು ಫಸ್ಟ್ ಫಿಲಮ್ಮ ಏನು?
ಇಲ್ಲ, ಇದಕ್ಕಿಂತ ಮುಂಚೆ ನಾನು ಗಿಡುಗ ಮೂವಿ ಮಾಡಿದ್ದೀನಿ. ನನ್ನ ಚೈಲ್ಡ್ಹುಡ್ಡಲ್ಲಿ ಸೀರಿಯಲ್ಸ್ ಎಲ್ಲ ಮಾಡ್ತಿದ್ದೆ.
ಓಕೆ, thank you, ಒಳ್ಳೇದಾಗಲಿ. ಶ್ರೀನಿವಾಸ್ ಸರ್.